ಇಪ್ಪತ್ನಾಲ್ಕು ಮಕ್ಕಳಿದ್ದೀರಾ, ಇಪ್ಪತ್ನಾಲ್ಕು ಮಕ್ಕಳು ಕೂಡ ಇಪ್ಪತ್ನಾಲ್ಕು ರೀತಿಯ ವಚನಗಳನ್ನ ಹಾಡಿದ್ರೆ ಇನ್ನೂ ಸೂಕ್ತ ಅಲ್ಲ. ಕೆಲವು ರಿಪೀಟ್ ಆಗಿದೆ ಅಲ್ವಾ? ಬೆಟ್ಟದ ಮೇಲೊಂದು ಮನೆಯ ಮಾಡಿ ಅನೇಕರು ಹಾಡಿದ್ದೀರಾ. ಮತ್ತೆ ನುಡಿದಡೆ ಮುತ್ತಿನ ಹಾರದಂತಿರಬೇಕು, ಅದನ್ನು ಕೂಡ ಕೆಲವರು ಒಂದು ನಾಲ್ಕೈದು ಮಕ್ಕಳು ಹಾಡಿದ್ರಿ. ಇಪ್ಪತ್ನಾಲ್ಕು ಮಕ್ಕಳು ಇಪ್ಪತ್ನಾಲ್ಕು ವಚನಗಳನ್ನ ಹೇಳಿದ್ರೆ ಒಬ್ಬೊಬ್ಬರು ಕೂಡ ಒಂದೊಂದು ವಚನವನ್ನ ಬೇರೆಯವ್ರಿಗೆ ಹೇಳ್ಕೊಡೋದಕ್ಕೆ, ಬೇರೆಯವ್ರು ತಿಳ್ಕೊಳ್ಳೋದಕ್ಕೆ ಅನುಕೂಲ ಆಗತ್ತೆ. ಯಾಕಂದ್ರೆ ಈಗ ನಾವು ಆ, ಸುತ್ತೂರು ಜಿ ನಲ್ಲಿ ನಾವು ಪ್ರತಿ ವರ್ಷ ಕಾರ್ಯಕ್ರಮವನ್ನ ಆರು ವರ್ಷಗಳಿಂದ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷ ಮೇಘಾಲಯದ ಮಕ್ಕಳು ಮತ್ತು ಮಣಿಪುರದ ಮಕ್ಕಳು ವಚನ ಗಾಯನವನ್ನ ಮಾಡಿದ್ರು. ಎಲ್ಲರೂ ಕೂಡ ಬೇರೆ ಬೇರೆ ವಚನಗಳು. ನೀವು ಅಷ್ಟೇ, ಇನ್ನು ಮುಂದೆ ಇದು ಪ್ರಥಮ ಆಗಿರೋದ್ರಿಂದ ಏನ್ ತೊಂದರೆ ಇಲ್ಲ. ಮುಂದಿನ ವರ್ಷ ನಾವು ಬರೋವಾಗ ಇಪ್ಪತ್ನಾಲ್ಕು ಮಕ್ಕಳು ವಚನ ಹೇಳ್ತೀನಿ ಅಂದ್ರೆ ಇಪ್ಪತ್ನಾಲ್ಕು ಮಕ್ಕಳು ಕೂಡ ಬೇರೆ ಬೇರೆ ವಚನಗಳನ್ನ ಹೇಳಿ. ಯಾಕಂದ್ರೆ ಕೇವಲ ವಚನಗಳು ಕಡಿಮೆ ಇಲ್ಲ. ಎಷ್ಟು ವಚನಗಳು ಸಿಕ್ಕಿದೆ ಅಂದ್ರೆ ಇಪ್ಪತ್ನಾಲ್ಕು ಸಾವಿರ ವಚನಗಳಿವೆ. ಇಪ್ಪತ್ನಾಲ್ಕು ಸಾವಿರ ವಚನಗಳಿರೋದ್ರಿಂದ ಆಯ್ಕೆ ಮಾಡೋದಕ್ಕೆ ನಮಗೆ ತೊಂದರೆ ಆಗೋದಿಲ್ಲ ಅಲ್ವಾ? ಯಾಕೆ ಹೇಗೆ ಆಯ್ಕೆ ಮಾಡ್ಕೊಳ್ಳೋದು ಅಂದ್ರೆ ಮೊಬೈಲ್ ಪ್ರತಿಯೊಬ್ಬರ ಹತ್ರನೂ ಇದೆ ಅಲ್ಲ? ಮನೆಯಲ್ಲಿ ಯಾರ ಮನೇಲಿ ಮೊಬೈಲ್ ಇಲ್ಲ? ಎಲ್- ಎಲ್ಲರ ಮನೆಯಲ್ಲೂ ಇದೆ ಮೊಬೈಲ್, ಪ್ರತಿಯೊಬ್ಬರ ಮನೆಯಲ್ಲಿ ಇದೆ. ಅಲ್ಲಿ ನೀವು ಕ್ರೋಮ್ಗೆ ಹೋಗ್ಬಿಟ್ಟು ವಚನ ಸಂಪುಟ ಅಂತ ಹೊಡೆದ್ರೆ ಅಥವಾ ವಚನ ಸಂಚಯ ಅಂತ ಹೊಡೆದ್ರೆ ಎಲ್ಲಾ ವಚನಗಳು ತೆರ್ಕೊಳ್ಳುತ್ತೆ. ವಚನ ಸಂಪುಟ ಅಂತ ನಮ್ಮ ಸಿರಿಗೆರೆಯ ತರಳುಬಾಳು ಅವರು ಇದಾರಲ್ಲ, ಅಲ್ಲಿ ಬೃಹನ್ ಮಠದವರು ವಚನ ಸಂಪುಟ ಅಂತ ಒಂದು ವೆಬ್ಸೈಟ್ ಅನ್ನ ರೆಡಿ ಮಾಡಿದ್ದಾರೆ. ಯಾವುದೇ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ವಚನ ಸಂಪುಟ ಅಂತ ಹೊಡೆದ್ರೆ ಅಲ್ಲಿ ಒಂದು ಕಡೆ ಬಸವಣ್ಣ ಬರ್ತಾನೆ, ಇನ್ನೊಂದು ಕಡೆ ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ, ಚನ್ನಬಸವಣ್ಣ, ಎಲ್ಲಾ ಶರಣರದ್ದು ಕೂಡ ಓಪನ್ ಆಗುತ್ತೆ. ಬಸವಣ್ಣನವರ ಕ್ಲಿಕ್ ಮಾಡಿದ್ರೆ ಬಸವಣ್ಣನವರ ಸಾವಿರದ ನಾನೂರು ವಚನಗಳು ಕೂಡ ಬರುತ್ತೆ. ಅದರಲ್ಲಿ ಒಂದು ಮುನ್ನೂರು ವಚನಗಳಿಗೆ ಗಾಯನ ಕೂಡ ಇದೆ. ಅದರ ಮುಂದೆ ಮ್ಯೂಸಿಕ್ ಸಿಂಬಲ್ ಇರುತ್ತೆ ಅಪ್ಪ. ಆ ಮ್ಯೂಸಿಕ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಬಸವಣ್ಣವ್ರ ಕೆಲವು ವಚನಗಳು ಅದರಲ್ಲಿ ಏನಿರುತ್ತೆ, ಗಾಯನವನ್ನು ಕೂಡ ಅಳವಡಿಸಿದ್ದಾರೆ. ನೀವು ಮನೆಯಲ್ಲೇ ನೀವೇನ್ ಮಾಡ್ಬೋದು, ವಚನವನ್ನ ಕಲಿಬಹುದು ಅನ್ನೋದಕ್ಕೆ ಈ ಒಂದು ಉದಾಹರಣೆಯನ್ನ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಯಾವುದು ಹೆಸರು? ವಚನ ಸಂಪುಟ ಹೇಳಿ ನೋಡಿ, ಟ್ರೈ ಮಾಡಿ. ಇವತ್ತು ನೀವು ಹೋಗಿ ಟ್ರೈ ಮಾಡಿದ್ರೆ ಯಾವ ವಚನ ಬೇಕಾದ್ರೂ, ಅಲ್ಲಮ ಪ್ರಭುಗಳ ವಚನಗಳಿಗೂ ಕೂಡ ಗಾಯನವನ್ನ ಅಳವಡಿಸಿ, ಎಲ್ಲ ವಚನಗಳಿಗೂ ಅಳವಡಿಸಿಲ್ಲ, ಕೆಲವು ವಚನಗಳಿಗೆ ಅಳವಡಿಸಿದ್ದಾರೆ. ನೀವು ಅಲ್ಲೇ ನೀವೇನು ಮಾಡ್ಬೋದು, ಗಾಯನವನ್ನ ಏನ್ ಮಾಡ್ಬೋದು ಹೇಳಿ ಅದೇ ರೀತಿ ನೀವು ಅಧ್ಯಯನವನ್ನ ಮಾಡಬಹುದು. ನಮ್ಮ ಚಂದ್ರಶೇಖರ್ ಕಂಬಾರ್ ಅವರಿದ್ದಾರೆ, ಕನ್ನಡದ ಪ್ರಖ್ಯಾತ ಸಾಹಿತಿಗಳವರು. ಅವ್ರು ಹೇಳ್ತಾರೆ ಒಂದು ಮಾತನ್ನ, ಜಗತ್ತಿನ ಯಾವುದೇ ಭಾಷೆ ಬೇಕಾದ್ರೂ ನಾಶ ಆಗ್ಬೋದು, ಅಳಿಬೋದು, ಆದ್ರೆ ಕನ್ನಡ ಭಾಷೆ ಮಾತ್ರ ನಾಶ ಆಗೋದಿಲ್ಲ, ಅಳಿಯೋದಿಲ್ಲ ಅಂತ ಹೇಳ್ತಾರೆ. ಯಾರು? ಡಾಕ್ಟರ್ ಚಂದ್ರಶೇಖರ ಕಂಬಾರ ಅವರು. ಜಗತ್ತಿನ ಯಾವುದೇ ಭಾಷೆ ಬೇಕಾದರೂ ಅಳಿಯಬಹುದು ಅಥವಾ ನಾಶವಾಗಬಹುದು, ಕನ್ನಡ ಭಾಷೆ ಮಾತ್ರ ನಾಶ ಆಗೋದಿಲ್ಲ, ಅಳಿಯೋದಿಲ್ಲ. ಅದಕ್ಕೆ ಯಾಕೆ ಅಂತ ಕಾರಣವನ್ನ ಕೊಡ್ತಾರೆ. ಏಕೆಂದರೆ ಕನ್ನಡ ಸಾಹಿತ್ಯದಲ್ಲಿ, ಕನ್ನಡ ಭಾಷೆಯಲ್ಲಿ ವಚನಗಳು ಇದೆ ಅಂತ.
ಅಂತಹ ಅದ್ಭುತವಾದ ವಚನಗಳನ್ನ ನೀವು ಹೇಳಿದ್ದೀರಾ. ಗೊತ್ತಾಯ್ತಲ್ಲ? ಕನ್ನಡ ಭಾಷೆ ಯಾಕೆ ನಾಶ ಆಗೋದಿಲ್ಲ ಅಂದ್ರೆ ಅದರಲ್ಲಿ ವಚನಗಳಿದೆ. ವಚನಗಳು ಏಕೆ ಅಂದ್ರೆ ಅನುಭಾವಿಕ ವಚನಗಳು, ಅನುಭವನ್ನ ವ್ಯಕ್ತಪಡಿಸಿ ಬರೆದಿರುವಂತದ್ದು. ಆದುದರಿಂದ ಕನ್ನಡ ಭಾಷೆ ಏನಾಗೋದಿಲ್ಲ, ನಾಶ ಆಗೋದಿಲ್ಲ ಅನ್ನೋದನ್ನ ಹೇಳ್ತಾರೆ. ಹನ್ನೆರಡನೇ ಶತಮಾನ, ಈಗ ಎಷ್ಟನೇ ಶತಮಾನದಲ್ಲಿದ್ದೀವಿ? ಇಪ್ಪತ್ತೊಂದು. ಒಂದು ಎರಡು ಹೋಗಿ ಏನಾಗಿದೆ? ಎರಡು ಒಂದಾಗಿದೆ. ಒಂಬೈನೂರು ವರ್ಷಗಳಾದ್ರೂ ಕೂಡ ವಚನಗಳು ನಮ್ಮ ಬಾಯಲ್ಲಿ ನಲ್ದಾಡ್ತಾ ಇದೆ. ಇಪ್ಪತ್ನಾಲ್ಕು ಮಕ್ಕಳು ವಚನವನ್ನ ಹೇಳಿದ್ದಾರೆ ಅಂದ್ರೆ ಕನ್ನಡ ಭಾಷೆ ಎಂದೆಂದಿಗೂ ಕೂಡ ಏನಾಗುತ್ತೆ? ಜೀವಂತವಾಗಿರುತ್ತೆ. ನಿಂತ ನೀರಲ್ಲ, ಅದು ಹರಿಯುವ ನೀರಾಗಿ ಎಲ್ಲರಿಗೂ ಕೂಡ ಒಂದು ಉಣಬಡಿಸ್ತಾ ಇದೆ ಮಕ್ಕಳ. ಈಗ ಕೆಲವರು ಇಪ್ಪತ್ನಾಲ್ಕು ಮಕ್ಕಳು ಹೇಳಿದ್ದಾರೆ, ಇನ್ನು ಕೆಲವರಿಗೆ ವಚನ ಹೇಳಿಲ್ಲ ಅಂತ ಬೇಜಾರಾಗ್ತಾ ಇದೆಯಾ? ಹಿಂದಿನ ಹಿಂದೆ ಕೂತಿರೋ ಮಕ್ಕಳಿಗೆ ಬೇಜಾರಾಗ್ತಾ ಇದೆಯಪ್ಪ? ಹೌದಾ? ಅದಕ್ಕೆ ನಾನೊಂದು ವಚನ ಹೇಳ್ಕೊಡ್ತೀನಿ, ಹೇಳ್ತೀರಲ್ಲ? ಮನೇಲಿ ಕೂತಿದ್ದೀರಾ ನೀವು, ಎಲ್ಲಿ? ಮನೆಯಲ್ಲಿ ಓದೋದಿಕ್ಕೆ ಪುಸ್ತಕ ತಗೋತೀರಾ. ಪುಸ್ತಕ ತಗೊಂಡೋದಾಗ ಅಲ್ಲಿ ನಿಮ್ಮ ಅಮ್ಮನೋ ಅಕ್ಕನೋ ಏನ್ ಮಾಡಿದ್ದಾರೆ, ಟಿವಿ ಆನ್ ಮಾಡ್ಬಿಟ್ಟಿದ್ದಾರೆ. ನೀವು ಓದೋದಿಕ್ಕೆ ಕೂತಿದ್ದೀರಾ, ಟಿವಿ ಏನಾಗ್ತಾ ಇದೆ? ಆನ್ ಆಗಿದೆ. ನೀವು ಓದ್ತೀರಾ, ಟಿವಿ ನೋಡ್ತೀರಾ? ಹೌದಾ? ಮತ್ತೆ ಹೊರಗಡೆ ಏನ್ ಮಾಡ್ತಾ ಇದ್ದಾರೆ, ನಿಮ್ಮ ಸ್ನೇಹಿತರು ಆಟ ಆಡ್ತಾ ಇದ್ದಾರೆ. ನೀವು ಓದ್ತೀರಾ, ಆಟ ಆಡಕ್ ಹೋಗ್ತೀರಾ? ಆ, ಅದಕ್ಕೆ ಬಸವಣ್ಣವ್ರ ವಚನ ಈ ಸಂದರ್ಭಕ್ಕೆ ತಕ್ಕಂತೆ ಒಂದು ಒಳ್ಳೆ ವಚನವನ್ನ ರಚಿಸಿದ್ದಾರೆ. ಆ ವಚನವನ್ನ ಹೇಳ್ಕೊಡ್ತೀನಿ, ಎಲ್ಲ ಹೇಳಿ. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಮತ್ತೊಂದ ಕೆಲಸದಂತೆ ಇರಿಸು ಕೂಡಲ ಸಂಗಮ ದೇವ. ಹೇಳ್ತೀರಾ? ಇನ್ನೊಂದ್ಸಲ ಹೇಳ್ತೀರಾ? ಈ ವಚನವನ್ನ ನೀವು ಅಭ್ಯಾಸ ಮಾಡ್ಕೋಬೇಕು. ಟಿವಿ ಇದೆ, ಟಿವಿನ ನೋಡ್ದಂಗೆ ನನ್ನನ್ನ ಕುರುಡನನ್ನಾಗಿ ಮಾಡು. ಆಟ ಆಡ್ತಾ ಇದ್ದಾರೆ, ಆಟ ಆಡುವ ಸ್ಥಳಕ್ಕೆ ಹೋಗದಂತೆ ನನ್ನನ್ನ ಕುಂಟನನ್ನಾಗಿ ಮಾಡು. ಯಾವುದೇ ಒಂದು ಸೌಂಡ್ ಕೇಳ್ತಾ ಇದೆ, ಆ ಸೌಂಡ್ ಕೇಳದಂತೆ ನನ್ನನ್ನ ಕಿವುಡನನ್ನಾಗಿ ಮಾಡು ಅಂತ ಹೇಳ್ತೀರಾ ಇನ್ನೊಂದ್ಸಲ? ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಮತ್ತೊಂದು ವಿಷಯ ಕೆಳಸದಂತೆ ಇರಿಸು ಕೂಡಲ ಸಂಗಮ ದೇವ. ಅಭ್ಯಾಸ ಮಾಡ್ತೀರಲ್ಲ, ಎಲ್ರಿಗೂ ಹೇಳ್ದಂಗಾಯ್ತು. ಇನ್ನೊಂದು ವಚನ ಓದಕ್ ಹೋಗ್ತಾ ಇದ್ದೀರಾ, ತಲೆಗೆ ಬರ್ತಾ ಇಲ್ಲ. ಸರ್ ಗಣಿತ ಪಾಠ ಮಾಡಿಬಿಟ್ಟಿದ್ದಾರೆ, ಗಣಿತ ಫಾರ್ಮುಲಾ ಹೇಳ್ಕೊಟ್ಟಿದ್ದಾರೆ, ಏನ್ ಮಾಡ್ತಾ ಇದೆ, ಬರ್ತಾ ಇಲ್ಲ. ಅಭ್ಯಾಸ ಮಾಡ್ತಾ ಇದ್ದೀರಿ, ಆಗ್ತಾ ಇಲ್ಲ. ಯಾವ್ದೋ ಒಂದು ಸಮಾಜ ಪಾಠ ಮಾಡಿದ್ದಾರೆ ಅಲ್ವಾ, ಅದನ್ನು ಕೂಡ ಓದ್ತಾ ಇದ್ದೀರಾ, ಅದು ಎಲ್ಲಿಗೆ ಹೋಗ್ತಾ ಇಲ್ಲ, ತಲೆಗೆ ಹತ್ತಾ ಇಲ್ಲ ಅಲ್ವಾ. ಇಂಗ್ಲಿಷ್ ಪಾಠ ಮಾಡಿದ್ದಾರೆ, ಅದು ಕೂಡ ತಲೆಗೆ ಹತ್ತಾ ಇಲ್ಲ. ಆ ಸಂದರ್ಭದಲ್ಲಿ ಒಂದು ವಚನ ಗೊತ್ತಾಯ್ತಾ? ಆ ವಚನವನ್ನ ಎಲ್ಲ ಅಭ್ಯಾಸ ಮಾಡ್ತಾ ಮಾಡ್ತಾ ಈ ವಚನವನ್ನ ನೆನಪಿಸ್ಕೊಳ್ಳಿ, ಆಗ ನಿಮ್ಗೆ ಕರಗತ ಆಗತ್ತೆ. ನೀ ನೊಲಿದಡೆ ಕೊರಡು ಕೊನರುವುದಯ್ಯ, ನೀ ನೊಲಿದಡೆ ಬರಡು ಪಯಣಹುದಯ್ಯ, ನೀ ನೊಲಿದಡೆ ವಿಷವೆಲ್ಲ ಅಮೃತಬಹುದಯ್ಯ, ನೀ ನೊಲಿದಡೆ ಸಕಲ ಪಡಿಪದಾರ್ಥವು ಇದಿರಲ್ಲಿರ್ಪುವು ಕೂಡಲ ಸಂಗಮ ದೇವ. ನಾವಿವತ್ತು ಬದುಕಿದೀವಿ ಅಂದ್ರೆ ಆ ಪರಶಿವನ ಕರುಣೆ ಇರಲೇಬೇಕು ಅಲ್ಲ? ಆ ಪರಶಿವನ ಕರುಣೆಯಿಂದ ನಾವಿದ್ದೇವೆ, ಗೊತ್ತಾಯ್ತಲ್ಲ? ಅವನ ಕರುಣೆ ಇದ್ರೆ ನಾವು ಕಲಿತೀವಿ. ಅದಕ್ಕೆ ನೀನೊಂದ್ ಸ್ವಲ್ಪ ಒಲಿಯಪ್ಪ ಅಂತ ಓದೋದ್ರ ಜೊತೆಗೆ ಆ ಪರಶಿವನನ್ನ ಧ್ಯಾನವನ್ನ ಮಾಡಿದ್ರೆ ಎಂತಹ ವಿದ್ಯೆಯು ಕೂಡ ಏನಾಗುತ್ತೆ, ಕರಗತ ಆಗುತ್ತೆ ಅನ್ನೋದಕ್ಕೆ ಈ ಒಂದು ವಚನವನ್ನ ಅಭ್ಯಾಸ ಮಾಡಿ ಮಕ್ಕಳ. ಇದೊಂದು ದೇವನ ಜಾತ್ರೆ, ಗೊತ್ತಾಯ್ತಲ್ಲ? ಈಗ ನಾವು ಇಲ್ಲಿ ನಡೀತಾ ಇರೋದೆಲ್ಲ ಒಂದು ದೇವನ ಜಾತ್ರೆ ಅಲ್ವಾ? ಸೂರ್ಯ ಇದ್ದಾನೆ, ಚಂದ್ರ ಇದ್ದಾನೆ, ನಕ್ಷತ್ರಗಳಿವೆ. ಇವೆಲ್ಲವನ್ನ ನೋಡಿಕೊಂಡು ಅತಿಥಿಯಾಗಿ ಇದ್ದು ಅತಿಥಿಯಾಗಿ ಹೋಗೋದಿಕ್ಕೆ ನಾವು ಬಂದಿದ್ದೇವೆ, ಗೊತ್ತಾಯ್ತಲ್ಲ? ಇವತ್ತು ಒಂದು ವಿಶೇಷವಾದಂತಹ ಸಮಾರಂಭವನ್ನ ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. ನಮ್ಮ ಮುಖ್ಯ ಶಿಕ್ಷಕರ ಒಂದು ಆಸಕ್ತಿಯಿಂದ ಇಲ್ಲೊಂದು ಕಾರ್ಯಕ್ರಮ. ಈಗ ಮನೆಗೆ ಹೋದಾಗ ಇವತ್ತು ವಿಶೇಷವಾದ ಅನುಭವವನ್ನ ನಿಮ್ಮ ಮನೇಲಿ ಹೋಗಿ ನಿಮ್ಮ ತಂದೆ ತಾಯಿಗಳ ಹತ್ರ ಹಂಚ್ಕೋತೀರ, ಹೌದಾ? ವಚನ ಹೇಳಿದ್ರು, ಬಂದು ಅನೇಕರು ಮಾತಾಡಿದ್ರು, ಅನುಭವವನ್ನ ಹಂಚ್ಕೋತೀರ. ಇವತ್ತು ಶಾಲೆ ಜೊತೆಗೆ ಇನ್ನೊಂದು ಕಡೆ ಹೋಗಿದ್ದೆ ಅಂತ ನೀವು ಹೇಳ್ಬೇಕಾಗತ್ತೆ. ಏನು ಗೊತ್ತಾ?
ನಮ್ಮ ಶರಣರು ಸ್ವರ್ಗ ನರಕಗಳನ್ನ ಸತ್ತ ಮೇಲೆ ಹೋಗ್ತಾರಲ್ಲ, ಅದನ್ನ ಹೇಳಲ್ಲ. ಕೆಲವರು ಸತ್ತ ಮೇಲೆ ಸ್ವರ್ಗಕ್ಕೆ ಹೋಗ್ತಾರೆ, ನರಕಕ್ಕೆ ಹೋಗ್ತಾರೆ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಶರಣರು ಹೇಳ್ತಾರೆ, ಇದ್ದಾಗಲೇ ಸ್ವರ್ಗ ನರಕವನ್ನ ಕಾಣುವಂಥದ್ದು. ಗೊತ್ತಾಯ್ತಲ್ಲ? ಅದಕ್ಕೆ ಹೇಳ್ತಾರೆ, ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀವೇ ಪ್ರಮಾಣ ಅಂತ ಹೇಳ್ತಾರೆ. ಇವತ್ತು ಏನು ನೋಡ್ತಾ ಇದ್ದೀರಾ? ನಮ್ಮ ಬಸವಣ್ಣವ್ರು ನೋಡ್ತಾ ಇದ್ದೀರಾ, ರಾಜೇಂದ್ರ ಸ್ವಾಮಿಗಳ ನೋಡ್ತಾ ಇದ್ದೀರಾ ಅಲ್ವಾ? ನೋಡ್ತಾ ಇದ್ರೆ ನಿಮ್ಗೆ ಏನ್ ಅನ್ಸ್ತಾ ಇದೆ? ಒಳ್ಳೆಯದನ್ನ ನೋಡ್ತಾ ಇದ್ದೀರಾ. ವಚನಗಳು ಹೇಳಿದ್ರು ಇಪ್ಪತ್ನಾಲ್ಕು ಮಕ್ಕಳು. ಆ ವಚನವನ್ನ ಏನ್ ಮಾಡಿದ್ರಿ? ಕೇಳಿಸ್ಕೊಂಡ್ರಿ. ಅವೆಲ್ಲ ಏನು? ಎಲ್ಲ ಒಳ್ಳೆಯದು, ಒಳ್ಳೆಯದನ್ನ ಕೇಳಿಸ್ಕೊಂಡಿದ್ದೀರಾ. ಹಂಗಾದ್ರೆ ನೀವು ಎಲ್ಲಿದ್ದೀರಾ ಇವತ್ತು? ಸ್ವರ್ಗದಲ್ಲಿದ್ದೀರಾ. ಎಲ್ಲಿದ್ದೀರಾ? ದೇವಲೋಕದಲ್ಲಿದ್ದೀರಾ ಅಲ್ವಾ? ಅಂದ್ರೆ ನಿಮ್ ಮನೆಯವ್ರು ಕೇಳಿದ್ರೆ ಇವತ್ತು ಎಲ್ಲಿಗೆ ಹೋಗಿದ್ದೆ ಅಂತ ಹೇಳ್ಬೇಕು? ಸ್ವರ್ಗಕ್ಕೆ ಹೋಗಿದ್ದೆ. ಎಲ್ಲಿಗೆ ಹೋಗಿದ್ದೆ ಅಂತ? ದೇವಲೋಕಕ್ಕೆ ಹೋಗಿದ್ದೆ ಅಂತ ಹೇಳ್ಬೇಕು. ಅಂತಹ ಒಂದು ದೇವಲೋಕ ನಮ್ಮ ಜೆ ಎಸ್ ಎಸ್ ನ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಒಂದು ಸೃಷ್ಟಿಯಾಗಿದೆ. ನಾವು ಒಳ್ಳೆಯದನ್ನ ಎಲ್ಲಿ ನೋಡ್ತೀವೋ, ಒಳ್ಳೆಯದನ್ನ ಎಲ್ಲಿ ಕಣ್ತುಂಬ್ಕೊಳ್ತೀವೋ, ಒಳ್ಳೆಯದನ್ನ ಎಲ್ಲಿ ಕಿವಿ ತುಂಬಿಕೊಳ್ತೀವೋ ಅದೇ ಸ್ವರ್ಗ, ಅದೇ ದೇವಲೋಕ ಅನ್ನೋದನ್ನ ನಾವು ಕಲ್ಪನೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ನಾವು ಏನೇ ಸೃಷ್ಟಿ ಮಾಡಿದ್ರು ಕೂಡ ಆ ಪರಶಿವನನ್ನ ಸೃಷ್ಟಿಯನ್ನ ಹೋಲ್ಸೋದಕ್ಕೆ ಸಾಧ್ಯ ಇಲ್ಲ. ನಾವು ಒಳ್ಳೆ ಚಿತ್ರವನ್ನ ಬರಿಬೋದು ಅಲ್ಲ, ಹುಲಿ ಹೇಗಿದೆ ಹುಲಿಯ ರೀತಿಯ ಚಿತ್ರವನ್ನ ಬರಿಬೋದು, ಹೂವು ಹೇಗಿದೆ ಹೂವಿನ ರೀತಿಯ ಚಿತ್ರವನ್ನ ಬರಿಬೋದು. ಆದ್ರೆ ಅದಕ್ಕೆ ಪರಿಮಳವನ್ನ ಕೊಡಕ್ಕಾಗತ್ತ? ನಾವು ಹೂವಿಗೆ ಪರಿಮಳವನ್ನ ಕೊಡಕ್ಕಾಗೋದಿಲ್ಲ, ಹುಲಿಗೆ ಜೀವವನ್ನ ಕೊಡೋದಕ್ಕಾಗೋದಿಲ್ಲ. ಆಗುತ್ತಾ? ಆಗೋದಿಲ್ಲ. ಅದಕ್ಕೆ ಶರಣರ ಒಂದು ಕಲ್ಪನೆ ಅಂದ್ರೆ ಆ ಪರಶಿವನನ್ನೇ ನಾವು ಏನ್ ಮಾಡೋದು, ಒಂದು ನೆನೆಯುವಂತ ಕೆಲಸವನ್ನ ಈ ವಚನಗಳ ಮೂಲಕ ಮಾಡಿದ್ದಾರೆ. ಆ ವಚನಗಳನ್ನ ನಾವು ಕೇವಲ ಹೇಳೋದು ಮಾತ್ರವಲ್ಲ, ಅದನ್ನ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ನಮ್ಮ ಜೀವನ ಸಾರ್ಥಕತೆ ಆಗುತ್ತೆ ಅಂತ ಹೇಳ್ತಾ, ನಮ್ಮ ಅನೇಕ ಸಾಹಿತಿಗಳು ಹನ್ನೆರಡನೇ ಶತಮಾನದ ನಂತರ ಬಂದಂತಹ ಅನೇಕರು ಎಲ್ಲರೂ ಕೂಡ ವಚನ ಸಾಹಿತ್ಯದ ಬಗ್ಗೆ ಅಧ್ಯಯನವನ್ನ ಮಾಡಿಕೊಂಡು ಅದರ ಬಗ್ಗೆ ತಮ್ಮದೇ ಆದಂತಹ ಗ್ರಂಥಗಳನ್ನ, ತಮ್ಮದೇ ಆದಂತಹ ಕೃತಿಗಳನ್ನ ಬರ್ಕೊಂಡು ಬಂದಿದ್ದಾರೆ. ಯಾಕಂದ್ರೆ ವಚನ ಸಾಹಿತ್ಯ ಅನುಭಾವಿಕ ಸಾಹಿತ್ಯ, ಅನುಭವದ ನೆಲೆಗಟ್ಟಿನಲ್ಲಿ ರಚನೆ ಆಗಿರುವಂತಹ ಸಾಹಿತ್ಯ ಅಂತ ಅದನ್ನ ಅಲ್ಲಿಂದ ಅದನ್ನ ಉಳಿಸ್ಕೊಂಡು ಬಂದಿದ್ದಾರೆ. ಈಗ ಅದನ್ನ ಉಳಿಸಿ ಮುಂದಕ್ಕೆ ಬೆಳೆಸುವಂತಹ ಕೆಲಸ ಯಾರದು? ನಿಮ್ಮದು. ಮಾಡ್ತೀರಲ್ಲ? ಅಂತಹ ವಚನ ಸಾಹಿತ್ಯವನ್ನು ಪ್ರತಿದಿನ, ಈಗ ಮೊನ್ನೆ ನಾವು ದೇವಲಾಪುರ ಅಂತ ಇದೆ ಮೈಸೂರು ತಾಲೂಕಲ್ಲಿ, ಅಲ್ಲಿ ಒಂದು ವಚನ ಪಾಠಶಾಲೆ ಅಂತ ಪ್ರಾರಂಭ ಮಾಡಿದ್ದೀವಿ. ಅರವತ್ತು ಮಕ್ಕಳು ಪ್ರತಿ ವಾರ ಬಂದು ಎರಡೆರಡು ನಾಲ್ಕು ನಾಲ್ಕು ವಚನಗಳನ್ನ ಕಲಿತು ಹೋಗ್ತಾ ಇದ್ದಾರೆ. ಅದೇ ರೀತಿ ನೀವು ಕೂಡ ಆ ರೀತಿ ವಚನಗಳನ್ನ ಅಧ್ಯಯನ ಮಾಡಿ ವಚನಗಳನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಿ ಅಂತ ಹೇಳ್ತಾ ಊಟದ ಸಮಯ ಆಗಿದೆ.
ಅಲ್ವಾ? ಊಟ ಹಸಿವಾದಾಗ ನಾವು ಏನು ಹೇಳಿದ್ರು ಕೂಡ ಎಲ್ಲಿಗೆ ಹೋಗಲ್ಲ, ತಲೆಗೆ ಹೋಗಲ್ಲ. ಅದಕ್ಕೂ ವಚನ ರಚಿಸಿದ್ದಾರೆ ಶರಣರು. ಹಸಿವೆಂಬ ಎಂಬಾವು ಬಸುರ ಬಂದು ಹಿಡಿದಡೆ ವಿಷವೇರಿತಯ್ಯ ಆಪಾದ ಮಸ್ತಕಕ್ಕೆ, ಹಸಿವಿಗನ್ನವನಿಕ್ಕಿ ವಿಷವ ನಿಳುವವಲ್ಲಡೆ ಆತನೇ ಗಾರುಡಿಗ ಕಾನ ರಾಮನಾಥ ಅಂತ ಹೇಳಿದ್ದಾರೆ. ಹಾಗೆ ನಾವು ಊಟವನ್ನ ಕೊಟ್ಟು ತೃಪ್ತಿಯನ್ನ ಪಡಿಸ್ಬೇಕು ಹೊರತು ಉಪನ್ಯಾಸ ನೀಡಿ ಈ ಸಮಯದಲ್ಲಿ ತೃಪ್ತಿ ಪಡಿಸೋದಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ, ನಮ್ಮ ಜೆ ಎಸ್ ಎಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಎಲ್ಲಾ ಶಿಕ್ಷಕರ ಪರಿಶ್ರಮದಿಂದ, ಮುಖ್ಯ ಶಿಕ್ಷಕರ ಒಂದು ನೇತೃತ್ವದಲ್ಲಿ ತುಂಬಾ ವಿಶೇಷವಾದಂತಹ ಕಾರ್ಯಕ್ರಮ ಸೃಷ್ಟಿಯಾಯಿತು. ಮತ್ತಿನ್ನೊಂದು ವಿಷಯ ಕೇಳಿದೆ, ಯಾವುದೇ ಶಿಕ್ಷಕರು ಅಥವಾ ಯಾವುದೇ ಮಕ್ಕಳು ತಮ್ಮ ಶಿಕ್ಷಕರಿರ್ತಾರಲ್ಲ, ಶಿಕ್ಷಕರ ಎದುರಿಗೆ ಒಂದು ಒಳ್ಳೆಯ ಪೋಸ್ಟ್ ಅನ್ನ ಅಲಂಕರಿಸಿದಾಗ ಆ ಗುರುಗಳಿಗೆ ಆಗುವಂತ ಸಂತೋಷ ಅಷ್ಟಿಷ್ಟಲ್ಲ. ನಮ್ಮ ಹೆಡ್ ಮಾಸ್ಟರ್ ಇದ್ದಾರಲ್ಲ ಮುತ್ತುರಾಜ್ ಸರ್, ಅವರ ಗುರುಗಳು ಕಾತ್ಯಾಯಿನಿ ಮೇಡಮ್ ಅಂತ ಕೇಳಿದೆ, ನಿಜನಾ? ಆ? ಕಾತ್ಯಾಯಿನಿ ಮೇಡಮ್ ಅವರು ನಮ್ಮ ಮುತ್ತುರಾಜ್ ಸರ್ ಗುರುಗಳು. ಈಗ ಮೇಡಮ್ ಅವ್ರಿಗೆ ಇವರು ಮುಖ್ಯ ಶಿಕ್ಷಕರಾಗಿದ್ದಾರೆ ಅಂದ್ರೆ ಆ ಗುರುಗಳಿಗೆ ಎಷ್ಟು ಸಂತೋಷ ಆಗಿರ್ಬೇಡ ಅಲ್ಲ? ಆ ಒಂಥರ ರೋಮಾಂಚನ ಆಗುತ್ತೆ ನಮ್ಗೆ, ಅದನ್ನ ಕೇಳೋದಕ್ಕೆ ರೋಮಾಂಚನ ಆಗುತ್ತೆ. ಅಯ್ಯೋ, ಶಾಲೆಯಲ್ಲಿದ್ದಾಗ ಏನು ಆ ಗುರು ಶಿಷ್ಯ ಬಾಂಧವ್ಯ ಎಷ್ಟು ಗಟ್ಟಿಯಾಗಿದೆ ಅನ್ನೋದಕ್ಕೆ ಈ ಒಂದು ಜೆ ಎಸ್ ಎಸ್ ಆಂಗ್ಲ ಮಾಧ್ಯಮ ಶಾಲೆ ನನಗೆ ಒಂದು ರೀತಿ ಎಂಟನೇ ಅದ್ಭುತವನ್ನ ನೋಡುವ ರೀತಿ ಒಂದು ಆಯ್ತು ಅಂತ ಹೇಳ್ತಾ, ಅವರು ಕೂಡ ನೋಡಿ ಇಬ್ರು ಶಿಷ್ಯರು ನಮ್ಮ ಮೇಡಮ್ ಅವರು ಇಲ್ಲಿ ಶಿಕ್ಷಕರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅಂದ್ರೆ ನಮ್ಗೆ ಖುಷಿ ಆಗುತ್ತೆ. ಅಂತಹ ಶಿಕ್ಷಕ ವೃಂದವನ್ನು ಸೃಷ್ಟಿ ಮಾಡಿ ಆ ಶಾಲೆಗೆ ಮುಖ್ಯ ಶಿಕ್ಷಕರಾಗಿ ನೇಮಕ ಮಾಡಲು ನೀವು ಕಾರಣೀಭೂತರಾಗಿದ್ದೀರಾ, ನಿಮ್ಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ ಅಂತ ಹೇಳ್ತಾ, ಹೊರಡುವೆ ನಾನು ಹೊರಡುವೆ ಮುಂದೆ, ಬರುವುದು ವಿಶ್ವವು ನನ್ನಯ ಹಿಂದೆ, ಅವರಿವರೆಂಬೆನೆ ಎಲ್ಲರೂ ಒಂದೇ, ಎಲ್ಲರಿಗಿರುವನು ಒಬ್ಬನೇ ತಂದೆ, ಬರುವೆನು ಬರುವೆನು ಭುವಿಯನ್ನು ಬೆಳಗಿ, ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ. ಇವತ್ತು ಬಸವನ ಬೆಳಕು ನಮ್ಮ ಜೆ ಎಸ್ ಎಸ್ ಆಂಗ್ಲ ಮಾಧ್ಯಮ ಶಾಲೆಗೆ ಬಂದಿದೆ. ಆ ಬಸವನ ಬೆಳಕನ್ನ ಉಪಯೋಗಿಸಿಕೊಂಡು ನೀವು ಭವ್ಯ ಭಾರತದ ಭಾವಿ ಪ್ರಜೆಗಳಾಗಿ, ಒಳ್ಳೆಯ ಪ್ರಜೆಗಳಾಗಿ ರೂಪುಗೊಳ್ಳಿ ಅಂತ ನಾನು ಹಾರೈಸ್ತಾ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಮಕ್ಕಳ ತಂದೆ ತಾಯಿಗಳಿಗೆ ಪ್ರೀತಿಯ ಮಕ್ಕಳಾಗಿ, ಗುರುಗಳಿಗೆ ನೆಚ್ಚಿನ ವಿದ್ಯಾರ್ಥಿಗಳಾಗಿ ರೂಪುಗೊಂಡು ನಿಮ್ಮ ಭವಿಷ್ಯವನ್ನ ಉಜ್ವಲವಾಗಿ ಕಟ್ಕೊಳ್ಳಿ ಅಂತ ಹೇಳ್ತಾ ನನ್ನ ಒಂದೆರಡು ನುಡಿಗೆ ವಿರಾಮವನ್ನ ಹೇಳ್ತಾ ಇದ್ದೇನೆ. ಜೈ ಬಸವ, ಜೈ ಶರಣು.
ಕನ್ನಡ ಭಾಷೆಯನ್ನು ಶ್ರೀಮಂತಗೊಳಿಸಿರುವ ನಮ್ಮ ವಚನಗಳು ನಮ್ಮ ಬದುಕಿನಲ್ಲಿ ಸಂಸ್ಕಾರದ ಶ್ರೀಮಂತಿಕೆಯನ್ನು ಬೆಳೆಸಬಲ್ಲವು ಎಂಬುದನ್ನು ತಮ್ಮ ವಚನಗಳ ಮೂಲಕ ನಿಮ್ಮೆಲ್ಲರಿಗೂ ಸರಳವಾಗಿ ತಿಳಿಸಿಕೊಟ್ಟಂತಹ ಶ್ರೀಯುತ ವಚನಕುಮಾರ ಸ್ವಾಮಿಯವರಿಗೆ ಅನಂತ ಶರಣು ಶರಣಾರ್ಥಿಗಳು. ಈ ವಚನ ವಾಚನದಲ್ಲಿ ಬಹುಮಾನ ಪಡೆದಂತಹ ವಿದ್ಯಾರ್ಥಿಗಳಿಗೆ ಈಗ ಬಹುಮಾನ ವಿತರಣಾ ಸಮಯ.
ಅದನ್ನ ಮಾಡಿದ.
ನಮ್ಮ ಜೇಸಸ್ ಸಂಸ್ಥೆಗೆ ವಂದಿಸುತ್ತಾ ಹಾಗೂ ಎಲ್ಲ ಶರಣರಿಗೂ ಶರಣು ಶರಣಾರ್ಥಿ. ವಚನ ವಾಚನ ಗಾಯನದಲ್ಲಿ ಎಲ್ಲ ಅಭ್ಯರ್ಥಿಗಳು ಅತ್ಯುತ್ತಮವಾಗಿ ಪಾರ್ಟಿಸಿಪೇಟ್ ಮಾಡಿದ್ದೀರಾ. ಅದರಲ್ಲಿ ಅತ್ಯುತ್ತಮ ಅಂತ ಒಂದು ಮೂರು ಸ್ಥಾನಕ್ಕೆ ಒಂದು ಶರಣರ ಪುಸ್ತಕ ನೀಡ್ತಿದ್ದೀವಿ. ಜೊತೆಗೆ ಎಲ್ಲ ವಚನ ವಾಚನ ಸ್ಪರ್ಧಿಗಳಿಗೂ ಕೂಡ ಪುಸ್ತಕ ಇರುತ್ತೆ. ಮೊದಲು ಮೂರು ಅತ್ಯುತ್ತಮ ವಿದ್ಯಾರ್ಥಿಗಳಿಗೆ ಶರಣರ ಪುಸ್ತಕ. ಮೊದಲನೇದು ಭವ್ಯಶ್ರೀ, ಹತ್ತನೇ ತರಗತಿ. ಶರಣರ ಪುಸ್ತಕವನ್ನು ವಚನ ಕುಮಾರಸ್ವಾಮಿಯವರು ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ ಮತ್ತು ರೂಪಾ ಕುಮಾರಸ್ವಾಮಿಯವರು ಕೂಡ ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಮತ್ತೊಬ್ಬ ವಿದ್ಯಾರ್ಥಿನಿ ಕುಶಾಲ್, ಆರನೇ ತರಗತಿ, ಶರಣರ ಪುಸ್ತಕವನ್ನು ಸ್ವೀಕರಿಸಬೇಕೆಂದು ಕುಶಾಲ್ ರವರಿಗೆ ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇನೆ. ಚಪ್ಪಾಳೆಯೊಂದಿಗೆ ಸ್ವೀಕರಿಸಬೇಕಾಗಿ ಈ ಮೂಲಕ ಕೇಳಿ. ಮತ್ತೊಬ್ಬ ವಚನಗಾರ್ತಿ ಸುರಭಿ, ಒಂಬತ್ತನೇ ತರಗತಿ, ಶರಣರ ಪುಸ್ತಕವನ್ನು ಸ್ವೀಕರಿಸಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಉಳಿದ ವಚನ ವಾಚನ ಪಠಿಸಿದಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಶರಣಾರ್ಥಿಗಳು ಪುಸ್ತಕವನ್ನು ವಿತರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಜೀವಿತ, ಶ್ರೇಯಸ್, ಹನುಮ, ಅಂಜನಾಕ್ಷಿ, ಸಾನ್ವಿ, ಲಿಖಿತ, ಆದ್ಯ ಭಾರ್ಗವ್, ಹರ್ಷಿತಾ, ಸಂಯುಕ್ತ ನಾಯಕ್, ಸಾನ್ವಿ, ಲೇಖನ, ತನ್ಮಯ್, ದೀಪಾಂಜಲಿ, ಮಾನಸ, ದೀಕ್ಷಿತಾ, ನಿರ್ ನಿರ್ಮಿತಾ, ಭಾನುಪ್ರಿಯ, ತೇಜಸ್ವಿನಿ, ಯಶಸ್ವಿನಿ, ಮೀನಾ, ಶಾಲಿನಿ. ಈ ಎಲ್ಲ ವಚನ ಅಭ್ಯರ್ಥಿಗಳು ಶರಣರ ಪುಸ್ತಕ ಮತ್ತು ಸರ್ಟಿಫಿಕೇಟ್ಗಳನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಮೇಡಮ್ ಬನ್ನಿ, ಶಿಕ್ಷಕರು ಬನ್ನಿ, ನೀವು ಒಂದು ಕೊಡಿ, ಬನ್ನಿ ಬನ್ನಿ ಬನ್ನಿ, ಎಲ್ಲ ಒಂದೊಂದು ಕೊಡಿ. ಬನ್ನಿ ಸರ್,
ಮಹೇಂದ್ರ
ಬನ್ನಿ ಮೇಡಮ್, ಕತೆ ಬನ್ನಿ. ಖುಷಿ ಆಯ್ತು ನಿಮ್ ನೋಡಿ ನಮ್ಗೆ. ಹಾ.
ಪವಿತ್ರ ಮ್ಯಾಮ್, ಕಿರಣ್ ಸರ್.